Hi guys, welcome back to our YouTube channel Kashvija Kannada vlogs. ನಾನು ನಿಮ್ಮ ಭವ್ಯ ಮಂಜುನಾಥ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ನಾನು ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಆಲ್ರೆಡಿ ಲಾಗ್ ಸ್ಟಾರ್ಟ್ ಆಗಿದೆ. ಇವತ್ತಿನ ಲಾಗ್ ಏನಂತ ಅಂದರೆ, ನಾನು ಮನೇಲಿ ಯಾವ ರೀತಿ ದೇವ್ರ ಪೂಜೆ, ಅಂದರೆ ನಮ್ಮ ದೇವ್ರ ವಾರನ ಯಾವ ಥರ ಮಾಡ್ತೀನಿ ಅಂಥೇಳಿ ಈ ಲಾಗಲ್ಲಿ ತೋರಿಸ್ತಾ ಇದ್ದೀನಿ. ಅದಕ್ಕೋಸ್ಕರ ಇವಾಗ ಎಲ್ಲ ಕಳಶ ಎಲ್ಲ ಕದಲಿಸಿ ಎಲ್ಲ ಆಗಿ ದೇವ್ರ ಮನೆನ ಕ್ಲೀನ್ ಮಾಡ್ಕೊತಾ ಇದ್ದೀವಿ. ನಾನು ಶುಕ್ರವಾರ ಎಲ್ಲ ಯಾವತ್ತೂ ಕಳಶ ಎಲ್ಲ ಕದಲಿಸಲ್ಲ. ನಾವು ಶನಿವಾರ ವಾರ ಮಾಡೋ ಅಂಥದ್ದು. ಯಾಕೆ ಅಂತಂದರೆ ನಮ್ಮನೆ ದೇವರು ತಿರುಪತಿ ತಿಮ್ಮಪ್ಪ, ಹಾಗಾಗಿ ವಾರನ ನಾವು ಶನಿವಾರನೇ ಮಾಡುವಂಥದ್ದು. ಅಕಸ್ಮಾತ್ ಏನಾದರೂ ಹಬ್ಬ ಹರಿದಿನ ಈ ಥರ ಶುಕ್ರವಾರ ಏನಾದರೂ ಸಿಕ್ಕಿದ್ರೆ ಗುರುವಾರನೇ ಕಳಶನ ಕದಲಿಸಿರ್ತೀವಿ. ಆವಾಗ ಶುಕ್ರವಾರ ನಾವು ದೇವ್ರ ಫೋಟೋ ಎಲ್ಲ ಒರೆಸಿ ಕಳಶ ಎಲ್ಲ ಚೇಂಜ್ ಮಾಡೋದಕ್ಕೆ ಸರಿ ಹೋಗುತ್ತೆ ಅಂತ ಹೇಳಿ ಅವತ್ತು ಕಳಶನ ಕೂರ್ಸೋಕ್ಕೂ ಸರಿ ಹೋಗುತ್ತೆ ಶುಕ್ರವಾರ, ಗುರುವಾರನೇ ಕಳಶನ ಕದಲಿಸಿದ್ರೆ. ಅಕಸ್ಮಾತ್ ಏನಾದರೂ ಟೈಮ್ ಇತ್ತು, ಇಲ್ಲ ಅಂತಂದರೆ ಶುಕ್ರವಾರ ನಮಗೆ ಟೈಮ್ ಆಗಲ್ಲ ಅಂತ ಅಂದರೆ ಗುರುವಾರನೇ ಪೂಜೆನ ಮಾಡಿರ್ತೀವಿ. ಆಲ್ಮೋಸ್ಟ್ ಆ ಥರ ಏನು ಮಾಡೋಕ್ಕೆ ಹೋಗೋದಿಲ್ಲ, ಶನಿವಾರನೇ ವಾರ ಆಗಿರೋದ್ರಿಂದ ಶನಿವಾರನೇ ಜಾಸ್ತಿ ವಾರನ ಮಾಡ್ತೀನಿ. ಇವಾಗ ದೇವ್ರ ಮನೆ ಎಲ್ಲ ನೀಟಾಗಿ ಒರೆಸಿ ಕ್ಲೀನ್ ಎಲ್ಲ ಮಾಡ್ಕೊಂಡಾದಮೇಲೆ ದೇವ್ರ ಪಾತ್ರೆ ಎಲ್ಲ ತೊಳ್ಕೊಂಡು ಬಂದೆ. ದೀಪ, ಕಳ್ಸದ ಚೊಂಬು, ಸೊ ತಾವರೆ ಊದು ಬಟ್ಲು ಇದನ್ನೆಲ್ಲ ಸ್ವಲ್ಪ ತೊಳ್ಕೊಂಡು ಬಂದೆ. ಏಕೆ ಅಂತಂದರೆ ನಮ್ಮ ಮನೇಲಿ ಸ್ವಲ್ಪ ದೇವ್ರ ಪಾತ್ರೆಗಳು ಜಾಸ್ತಿನೇ ಇದೆ, ಸ್ವಲ್ಪ ಟೈಮ್ ಬೇಕು ತೊಳ್ಕೊಳ್ಳೋದಕ್ಕೆ. ಇಲ್ಲಿ ಹಾಲಲ್ಲೇ ದೇವ್ರ ಮನೆ ಇರೋ ಅಂಥದ್ದು. ಅದಕ್ಕೆ ನಾವು ಫಸ್ಟೇ ಮನೆ ಎಲ್ಲ ಒರೆಸಿರ್ತೀವಲ್ವ ವಾರ ಮಾಡಬೇಕಂತ ಅಂದರೆ, ಡೈಲಿ ನಾರ್ಮಲಾಗಿ ಒರೆಸೇ ಒರೆಸ್ತೀವಿ. ಅದಕ್ಕೆ ನಾನು ಇಲ್ಲೇ ಹಾಲಲ್ಲೇ ಕೂತ್ಕೊಂಡು ಫ್ರೀಯಾಗಿ ದೇವ್ರ ಪಾತ್ರೆ ಎಲ್ಲ ಸ್ವಲ್ಪ ಒರೆಸ್ಕೊತಾ ಇದ್ದೀನಿ. ತೇವ ತೇವ ಇದ್ದರೆ ಅದು ಹಂಗಂಗೆ ಉಳ್ಕೊಂಡು ಮತ್ತೆ ದೇವ್ರ ಪಾತ್ರೆ ಎಲ್ಲ ಚೆನ್ನಾಗಿ ಕಾಣಿಸ್ತಾ ಇರಲ್ಲ. ತೊಳೆದಿದ ತಕ್ಷಣ ನೀಟಾಗಿ ಈ ಥರ ಒರೆಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಹಾಗೆ ನಾನು ದೇವ್ರ ಪಾತ್ರೆ ಎಲ್ಲ ಪೀತಾಂಬರಿ ಆಗಲಿ ಇನ್ನು ಬೇರೆ ಬೇರೆ ಎಲ್ಲ ತೋರಿಸ್ತಾರಲ್ವ, ಇದು ಸರ್ಪನ್ ಪುಡಿ ಇದನ್ನೆಲ್ಲ ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಕ್ಲೀನ್ ಮಾಡ್ಕೊಳ್ಳೋ ಥರ ಅದೆಲ್ಲ ನಾನೇನು ಯೂಸ್ ಮಾಡೋದಿಲ್ಲ. ಹುಣಸೆ ಹುಳಿ ಏನಿರುತ್ತೆ ಅದರಲ್ಲೇ ದೇವ್ರ ಪಾತ್ರೆನ ತೊಳೆಯೋದು ತುಂಬ ಕ್ಲೀನಾಗಿ ಆಗುತ್ತೆ ಅದ್ರಲ್ಲಿ ತೊಳೆಯೋದ್ರಿಂದ. ಅದು ಬಿಟ್ಟರೆ ಅದ್ರ ಜೊತೆಗೆ ಸಬೀನ ಯೂಸ್ ಮಾಡ್ತೀವಿ ಅಷ್ಟೇನೇನೆ ದೇವ್ರ ಪಾತ್ರೆಗೆ. ಬೇರೆ ಎಲ್ಲ ಬ್ರಷಲ್ಲಿ ಕೂಡ ಉಜ್ಜಲ್ಲ, ಕೈಯಲ್ಲೇ ನೀಟಾಗಿ ತಿಕ್ಕಿದ್ರೆ ನೀಟಾಗಿ ಕ್ಲೀನಾಗುತ್ತೆ. ಸೊ ಯಾರ್ಯಾರೆಲ್ಲ ಹುಣಸೆ ಹುಳಿನೇ ಯೂಸ್ ಮಾಡಿ ದೇವ್ರ ಪಾತ್ರೆನ ಕ್ಲೀನ್ ಮಾಡ್ಕೊತೀರ ಪ್ಲೀಸ್ ನನಗೆ ಕಮೆಂಟಲ್ಲಿ ತಿಳಿಸಿ. ಯಾರ್ಯಾರು ದೇವ್ರ ಪಾತ್ರೆಗೆ ಹುಣಸೆಹಣ್ಣು ಹುಳಿ ಯೂಸ್ ಮಾಡ್ತೀರಾ ಮತ್ತು ಸಬೀನ ಯೂಸ್ ಮಾಡ್ತೀರಾ, ಬೇರೆ ಏನು ಯೂಸ್ ಮಾಡಲ್ಲ ಅಂತ. ಏಕೆ ಅಂತಂದರೆ ಇದು ಹಿಂದಿನ ಕಾಲದಿಂದನೂ ನಡ್ಕೊಂಡು ಬಂದಿರೋ ಅಂಥದ್ದು, ದೇವ್ರ ಪಾತ್ರೆಗೆ ಹುಣಸೆ ಹುಳಿ ಹಚ್ಚಿ ತೊಳೆಯೋದು. ಅದಕ್ಕೆ ನಾವು ಅದನ್ನೇ ಇವಾಗಲೂ ಕೂಡ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ.
ಪೀತಾಂಬ್ರಿ ಎಲ್ಲ ಹಾಕಿದ್ರೆ ಸ್ವಲ್ಪ ದೇವ್ರ ಪಾತ್ರೆ ಎಲ್ಲ ಉಜ್ಜೋದಕ್ಕೆ ಈಸಿ ಆಗ್ಬೋದೇನೋ, ಆದರೆ ಹುಣಸೆ ಹುಳಿ ಹಾಕೋದ್ರಿಂದ ಸ್ವಲ್ಪ ನಾವು ಜಾಸ್ತಿ ಹೊತ್ತು ಪಾತ್ರೆನ ಉಜ್ಜಬೇಕಾಗುತ್ತೆ. ಅದು ಬಿಟ್ಟರೆ ತುಂಬ ಕ್ಲೀನಾಗೆ ಕ್ಲೀನ್ ಆಗುತ್ತೆ ದೇವ್ರ ಪಾತ್ರೆಗಳು. ಸೊ ಇವಾಗ ಅದನ್ನೆಲ್ಲ ನಾನು ನೀಟಾಗಿ ಒರೆಸ್ಕೊಂಡು ದೇವ್ರ ಪಾತ್ರೆ ಎಲ್ಲ ಅದಾದಮೇಲೆ ದೇವ್ರ ಫೋಟೋಗಳನ್ನೆಲ್ಲ ನೀಟಾಗಿ ಒರೆಸ್ತಾ ಇದ್ದೀನಿ. ಯಾಕೆಂತಂದರೆ ನಾವು ಫಸ್ಟೇ ಇಟ್ಟಿರ್ತೀವಲ್ಲ ಅರ್ಶಿನ ಕುಂಕುಮ ಎಲ್ಲ, ಅದೆಲ್ಲ ಮತ್ತೆ ಹೊಸ್ದಾಗಿ ಇಡಬೇಕು ವಾರ ಮಾಡಬೇಕಾದ್ರೆ. ಅದಕ್ಕೋಸ್ಕರ ಅದನ್ನೆಲ್ಲ ಇವಾಗ ಫೋಟೋಗಳನ್ನೆಲ್ಲ ನೀಟಾಗಿ ಒರೆಸಿ ಎತ್ತಿಟ್ಕೊತಾ ಇದ್ದೀನಿ. ಆವಾಗಲೇ ದೇವ್ರ ಮನೆ ಒಳಗಡೆ ಎಲ್ಲ ಕ್ಲೀನ್ ಮಾಡೋದಕ್ಕೆ ಅಂತ ಹೇಳಿ ಇಲ್ಲಿ ದೇವ್ರ ಮನೆ ಮುಂದೆ ಸ್ವಲ್ಪ ಜಾಗ ಇದೆ, ಅಲ್ಲೆಲ್ಲ ನೀಟಾಗೆ ಫೋಟೋಗಳನ್ನ ಎತ್ತಿಟ್ಬಿಟ್ಟು ಕ್ಲೀನ್ ಮಾಡ್ಕೊತೀನಿ ಫಸ್ಟು ದೇವ್ರ ಮನೆನ. ಅದೆಲ್ಲ ಎತ್ತಿಟ್ಟಿದ್ದನ್ನ ಇವಾಗ ಮತ್ತೆ ಒರೆಸಿ ಒಳಗಡೆ ಎತ್ತಿಟ್ಕೊತಾ ಇದ್ದೀನಿ ದೇವ್ರ ಮನೆ ಒಳಗಡೆ. ನಮ್ಮ ಮನೇಲಿ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಬೇಕು ಅಂತ ಅಂದರೆ ಮಿನಿಮಮ್ 3 ಅವರ್ಸ್ ಟೈಮ್ ಬೇಕು ನಮಗೆ. ದೇವ್ರ ಮನೆ ಎಲ್ಲ ಫುಲ್ಲು ಕ್ಲೀನ್ ಮಾಡಿ ಒಳಗಡೆ ಎಲ್ಲ ದೇವ್ರ ಪಾತ್ರೆ ಎಲ್ಲ ತೊಳ್ಕೊಂಡು ಫೋಟೋಸ್ ಎಲ್ಲ ಒರೆಸಿ ಮತ್ತು ಅದಕ್ಕೆಲ್ಲ ಅರ್ಶಿನ ಕುಂಕುಮ ಇಟ್ಟು ಅದನ್ನೆಲ್ಲ ನೀಟಾಗಿ ಜೋಡಿಸ್ಕೊಂಡು ಹೂವು ಎಲ್ಲ ಹಾಕಿ ಅಲಂಕಾರ ಮಾಡಿ ಪೂಜೆ ಮಾಡೋ ಅಷ್ಟರಲ್ಲಿ ಟೈಮ್ ಆಗುತ್ತೆ 3 ಅವರ್ಸ್. ನಾನು ತುಂಬ ಜನದ ಮನೇಲಿ ಕೇಳಿದ್ದೀನಿ, ತುಂಬ ಜನ ಹೇಳಿರೋ ಅಂಥದ್ದು, ನಮ್ಮ ಮನೇಲಿ 2 ಅವರ್ ಆಗುತ್ತೆ, 3 ಅವರ್ ಆಗುತ್ತೆ ಅಂತ. ತುಂಬ ಜನದ ಮನೇಲಿ ಇಷ್ಟೇ ಹೊತ್ತು ಟೈಮ್ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ನಿಮ್ಮ ಮನೇಲಿ ಎಷ್ಟೊತ್ತು ಟೈಮ್ ಆಗುತ್ತೆ ನಿಮಗೆ ದೇವ್ರ ಮನೆ ಕ್ಲೀನ್ ಮಾಡೋದಕ್ಕೆ ಅಂತ ಕೂಡ ತಿಳಿಸ್ಕೊಡಿ ನನಗೆ ಕಮೆಂಟ್ ಮೂಲಕ. ನನಗೂ ಅವಾಗ ಗೊತ್ತಾಗುತ್ತೆ. ಸೊ ನನ್ನ ವ್ಲಾಗ್ನ ನೋಡೋರ ಮನೇಲಿ ಎಷ್ಟು ಹೊತ್ತು ಟೈಮ್ ತಗೊಳುತ್ತೆ ದೇವ್ರ ಪೂಜೆ ವಾರ ಮಾಡೋದಕ್ಕೆ ಮನೇಲಿ ಅಂತ. ಇವಾಗ ದೇವ್ರ ಫೋಟೋ ಎಲ್ಲ ಎಲ್ಲ ಕಡೆನೂ ನೀಟಾಗಿ ಒರೆಸ್ಕೊಂಡು ಬಂದೆ. ಅದೆಲ್ಲ ಆದಮೇಲೆ ಇವಾಗ ಅರ್ಶಿನ ಕುಂಕುಮ ಇಟ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದ್ದೀನಿ. ಇದು ಕುಂಕುಮ ಇಡೋದಕ್ಕೇ ಟೈಮು ತಗೊಳುತ್ತೆ ಎಷ್ಟೋ ಹೊತ್ತು. ಆಲ್ರೆಡಿ ಟೈಮ್ ಆವಾಗ ಒಂದು 7:45 8 ಗಂಟೆ ಆಗೋಗಿತ್ತು. 9 ಗಂಟೆ ಅಷ್ಟರಲ್ಲಿ ನಾನು ಹೊರಡಬೇಕಿತ್ತು. ಟೈಮ್ ಆಗೋಗುತ್ತೇನೋ ಅಂದ್ಕೊಂಡೆ ಮಾಡ್ತಾಯಿದ್ದೆ. ಪರವಾಗಿಲ್ಲ, ಟೈಮ್ ಆದ್ರೂ ಸ್ವಲ್ಪ ಏನೋ ಒಂದು ಹಾಫ್ ಆನ್ ಅವರ್ ಪರ್ಮಿಷನ್ ಹಾಕ್ಬಿಟ್ಟೆ ಹೋಗೋಣ ಅಂತ ಹೇಳಿ ಮಾಡ್ತಾಯಿದ್ದೆ. ಆರಾಮಾಗಿ ನಿಧಾನಕ್ಕೆ ಮಾಡೋಣ ಅಂತ. ನನಗೆ ವಾರ ಎಲ್ಲ ಮಾಡಬೇಕಾದ್ರೆ, ಪೂಜೆ ಎಲ್ಲ ಮಾಡಬೇಕಾದ್ರೆ ತುಂಬ ಅರ್ಜೆಂಟಲ್ಲಿ ಮಾಡೋದಕ್ಕೆ ಇಷ್ಟ ಆಗಲ್ಲ. ಅದು ಪೂಜೆ ಮಾಡ್ದಂಗೆ ಅನಿಸಲ್ಲ ಆ ಥರ ಅರ್ಜೆಂಟಾಗಿ ಮಾಡಿದ್ರೆ. ಅದಕ್ಕೆ ನಿಧಾನ ಆದರೂ ಪರವಾಗಿಲ್ಲ, ಒಂದು ಅರ್ಧ ಗಂಟೆ ಹೆಚ್ಚು ಕಡಿಮೆ ಆದ್ರೂ ಆರಾಮಾಗೆ ನಿಧಾನಕ್ಕೆ ದೇವ್ರ ಪೂಜೆ ಮಾಡಿಬಿಟ್ಟು ಹೋಗೋಣ ಅಂತೇಳಿ ಮಾಡ್ಕೊತಾ ಇದ್ದೀನಿ. ಇನ್ನು ವೆಂಕಟೇಶ್ವರನ ಫೋಟೋಗೊಂದಕ್ಕೇ ಬೊಟ್ಟೆಲ್ಲ ಇಟ್ಟಿರೋದು ಅರ್ಶಿನ ಕುಂಕುಮನ. ಇನ್ನು ಲಕ್ಷ್ಮಿ ಫೋಟೋಗೆಲ್ಲ ಅರ್ಶಿನ ಕುಂಕುಮ ಇಡಬೇಕು. ಸೊ ಎಷ್ಟೊತ್ತಾಗುತ್ತೋ ಟೈಮ್ ಆಗಲಿ, ಮಾಡೋಣ ನಿಧಾನಕ್ಕೆ ಅಂತ ಹೇಳಿ ಮಾಡ್ತಾಯಿದ್ದೀನಿ. ವೆಂಕಟೇಶ್ವರ ಸ್ವಾಮಿ ದೇವ್ರ ಫೋಟೋಗೆ ನಾನು ಕುಂಕುಮ ಎಲ್ಲ ಇಟ್ಕೊಂಡಾದಮೇಲೆ ಇವಾಗ ಲಕ್ಷ್ಮಿ ಫೋಟೋಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ಇದಿಷ್ಟು ಎಲ್ಲ ಆದಮೇಲೆ ಪೂಜೆನ ಸ್ಟಾರ್ಟ್ ಮಾಡ್ಕೊತೀನಿ. ಅರ್ಶಿನ ಕುಂಕುಮ ಇಟ್ಟು ಇನ್ನು ಕಳಶನೂ ಕೂರಿಸ್ಬೇಕು, ಕಳಶ ಕೂಡ ಕೂರಿಸಿಲ್ಲ. ಅದನ್ನೆಲ್ಲ ರೆಡಿ ಮಾಡಿಕೊಂಡು ಕೂರಿಸ್ಬೇಕು. ಒಳಗಡೆ ದೇವ್ರ ಮನೆ ಒಳಗಡೆ ನೀಟಾಗಿ ಎಲ್ಲನೂ ಸೆಟ್ ಮಾಡಿ, ಅಂದರೆ ಯಾವ್ಯಾವ ಫೋಟೋ ಎಲ್ಲೆಲ್ಲಿ ಇಡ್ತೀವಲ್ವ ಅದನ್ನೆಲ್ಲ ಇಟ್ಕೊಂಡು ಅದಾದಮೇಲೆ ಹೂವು ಹಾಕಿ ಪೂಜೆ ಮಾಡ್ತಾ ಇರೋವಂಥದ್ದು ಇಲ್ಲಿ. ಇವಾಗ ನಾನು ಪೂರ್ತಿ ನಾನೆಲ್ಲ ಫೋಟೋಗೂ ಅರ್ಶಿನ ಕುಂಕುಮ ಇಟ್ಟಿದ್ದೆಲ್ಲ ತೋರಿಸಿಲ್ಲ, ತುಂಬ ಹೊತ್ತು ಟೈಮ್ ಆಗಿಬಿಡುತ್ತೆ ಅದು ಅಂತೇಳಿ. ಸೊ ನಿಮಗೂ ಅರ್ಶಿನ ಕುಂಕುಮ ಇಡ್ತಾ ಇರೋದನ್ನೇ ನೋಡೋದಕ್ಕೂ ಕೂಡ ಬೇಜಾರಾಗುತ್ತೆ. ಪೂರ್ತಿ ಇವಾಗ ಎಲ್ಲನೂ ರೆಡಿ ಮಾಡ್ಕೊಂಡಿದ್ದೀನಿ. ದೇವ್ರ ಮನೆ ಒಳಗಡೆ ಕಳಶ ಕೂಡ ಎಲ್ಲ ಕೂರಿಸಿದ್ದೀನಿ. ಇವಾಗ ಹೂವು ಹಾಕಿ ಪೂಜೆ ಮಾಡೋದೊಂದು ಬ್ಯಾಲೆನ್ಸು, ಹೂವು ಹಾಕ್ತಾಯಿದ್ದೀನಿ ಇನ್ನೂ. ಇದಾದಮೇಲೆ ಪೂಜೆ ಮಾಡಬೇಕು. ಅಷ್ಟರಲ್ಲಿ ಟೈಮು 8:30ನೋ ಏನೋ ಆಗಿತ್ತು. ನಾನು ಅವಾಗ ಅನ್ಕೊತಾ ಇದ್ದೆ, ಏನು ಪರ್ಮಿಷನ್ ಬೇಕಾಗಲ್ಲ, ಹೊರಡ್ಬೋದು, ನಾನು ಇನ್ನೂ ಟೈಮ್ ಇದೆ, ಪೂಜೆ ಮಾಡ್ಬಿಟ್ಟು ಆರಾಮಾಗಿ ಹೋಗ್ಬೋದು ಅಂತ ಕೂಡ ಅನ್ಕೊತಾ ಇದ್ದೆ. ದೇವ್ರ ಫೋಟೋ ಒರೆಸಿದ್ದು ಮತ್ತು ಇದು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡ್ಕೊಂಡಲ್ಲ, ಆ ನೀರೆಲ್ಲ ಕೂಡ ಇನ್ನೂ ಅಲ್ಲೇ ಇಟ್ಟಿದ್ದೀನಿ. ಅದೆಲ್ಲ ಮೇಲ್ಗಡೆ ಗಿಡಗಳಿದೆ ಅಲ್ವಾ, ಅದಕ್ಕೆ ನಾವು ತಗೊಂಡೋಗಿ ಹಾಕ್ತೀವಿ. ಅದು ಒಂದೇ ಸಲ ಎರಡೂ ತಗೊಂಡೋಗಿ ಹಾಕೋಣ ಅಂಥೇಳಿ ಸೈಡಲ್ಲೇ ಇಟ್ಟಿದ್ದೀನಿ. ಬೇರೆ ಇನ್ನೆಲ್ಲೂ ಹಾಕೋಕ್ಕೆ ಹೋಗಲ್ಲ. ದೇವ್ರ ಫೋಟೋ ಒರೆಸಿದ್ದು ಮತ್ತು ದೇವ್ರ ಮನೆ ಒರೆಸಿದ್ದೆಲ್ಲ, ಕಳ್ಶದ ನೀರು ಅಷ್ಟೇನೆ. ಗಿಡಗಳಿದೆ ಅಲ್ವಾ, ಗಿಡಗಳಿಗೇ ಹಾಕ್ತೀವಿ. ಬೇರೆ ಎಲ್ಲೂ ಅಂದರೆ ಇವಾಗ ಸಿಂಕಲ್ಲಾಗಲಿ ರೋಡಲ್ಲಾಗಲಿ ಈ ಥರ ಎಲ್ಲ ಹಾಕೋದಿಲ್ಲ ನಾವು, ಗಿಡಕ್ಕೇ ಹಾಕ್ತೀವಿ. ಹೂವನೂ ಅಷ್ಟೇ, ದೇವ್ರ ಫೋಟೋಯಿಂದ ಹೂವು ತೆಗಿತೀವಲ್ವ, ಆ ಹೂವನೂ ಗಿಡಗಳಿಗೇ ಹಾಕ್ತೀವಿ ಕೆಳಗಡೆ, ಅದು ಗೊಬ್ಬರನಾದರೂ ಆಗುತ್ತೆ ಅಂತ. ಮತ್ತು ಅದನ್ನೆಲ್ಲ ಕಸಿಗೆಲ್ಲ ಹಾಕೋದು ಆ ಥರ ಎಲ್ಲ ಏನೂ ಮಾಡೋದಿಲ್ಲ ನಾವು. ಇದೆಲ್ಲ ಆದಮೇಲೆ ಎಲ್ಲ ರೆಡಿ ಆಗೆಲ್ಲ ಆದಮೇಲೆ ಇವಾಗ ದೀಪ ಹಚ್ತಾ ಇದ್ದೀನಿ. ಅಷ್ಟರಲ್ಲಿ ನೀರು ಕೂಡ ತಗೊಂಡೋಗಿ ಹಾಕ್ಬಿಟ್ಟು ಬಂದೆ. ಸ್ವಲ್ಪ ಇದೆಲ್ಲ ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ಹಾಕ್ಬಿಟ್ಟು ಬಂದುಬಿಡೋಣ ಗಿಡಗಳಿಗೆ ನೀರನ್ನ, ಫೋಟೋ ಒರೆಸಿದ್ದು ಅಂತ. ಇವಾಗ ಎಲ್ಲ ರೆಡಿ ಮಾಡಿಕೊಂಡು ದೀಪ ಹಚ್ತಾ ಇದ್ದೀನಿ. ಏನೋ ಒಂಥರ ನೆಮ್ಮದಿ ಈ ಥರ ವಾರ ಮಾಡಿದಾಗ. ನನಗಂತೂ ನಮ್ಮ ಮನೇಲಿ ತುಂಬ ಖುಷಿಯಾಗುತ್ತೆ ವಾರ ಮಾಡೋದಕ್ಕೆ. ಯಾವಾಗಲೂ ಮಾಡೋದಿಲ್ಲ, ಯಾವಾಗಾದರೂ ಒಂದೊಂದು ವಾರ ನಾನು ವಾರನ ಮಾಡ್ತೀನಿ. ಆದರೆ ತುಂಬ ಇಷ್ಟಪಟ್ಟು ವಾರನ ನಾನು ಮಾಡ್ತೀನಿ. ತುಂಬ ಇಷ್ಟ ಆಗುತ್ತೆ ನನಗೆ ವಾರ ಮಾಡೋದಕ್ಕೆ ನಮ್ಮ ಮನೇಲಿ. ಮತ್ತು ನಾನು ಒಂದು ಕಡೆ ವಾರ ಮಾಡೋದಕ್ಕೆ ದೇವ್ರ ಮನೆ ಎಲ್ಲ ರೆಡಿ ಮಾಡಿಕೊಂಡ್ರೆ, ಇನ್ನೊಂದು ಕಡೆ ನಮ್ಮ ಅಕ್ಕ ಟಿಫನ್ಗೆಲ್ಲ ರೆಡಿ ಮಾಡಿಡ್ತಾಯಿದ್ರು. ಸೊ ಇಬ್ಬರೂ ಇರೋದಕ್ಕೆ ನಮಗೆ ಸ್ವಲ್ಪ ಬ್ಯಾಲೆನ್ಸ್ ಆಗುತ್ತೆ ಕೆಲಸಗಳನ್ನ ಮಾಡೋದಕ್ಕೆ. ಇಲ್ಲ ಅಂತಂದರೆ ತುಂಬ ಅಂದರೆ ತುಂಬ ಕಷ್ಟ ಆಗುತ್ತೆ. ಯಾಕಂತಂದರೆ ನಾವು ಜನ ಸ್ವಲ್ಪ ಜಾಸ್ತಿ ಇದ್ದೀವಲ್ವ, ಒಬ್ಬರೇ ಎಲ್ಲನೂ ಮೇಂಟೈನ್ ಮಾಡೋದಕ್ಕಾಗಲ್ಲ. ಮತ್ತು ನಾನು ನಿಮ್ಮ ಜೊತೆ ಇನ್ನೊಂದು ವಿಷಯನ ಶೇರ್ ಮಾಡಬೇಕು. ಇವತ್ತು ನಾನು ಏನು ವೇರ್ ಮಾಡಿದ್ದೀನಿ ಡ್ರೆಸ್ನ, ಅದನ್ನು ನಾನೇ ಸ್ಟಿಚ್ ಮಾಡ್ಕೊಂಡಿರೋ ಅಂಥದ್ದು ನಮ್ಮಮ್ಮನ ಸ್ಯಾರಿನಲ್ಲಿ. ಯೂಟ್ಯೂಬಲ್ಲಿ ನೋಡೇ ಡ್ರೆಸ್ನ ಸ್ಟಿಚ್ ಮಾಡಿದ್ದು. ಯಾವ ರೀತಿ ಕಾಣಿಸ್ತಾ ಇದೆ ಅಂತ ಕಮೆಂಟ್ ಮಾಡಿ ತಿಳಿಸಿ.
ನಾನು ಒಂದೊಂದು ಸಲ ಯೋಚನೆ ಮಾಡ್ತಿರ್ತೀನಿ, ಇಬ್ಬರಿದ್ದೇ ಎಷ್ಟು ಕಷ್ಟ ಆಗ್ತಾ ಇರುತ್ತೆ, ಇನ್ನು ಒಬ್ಬೊಬ್ಬರು ಇರೋರಿಗೆ ಎಷ್ಟು ಕಷ್ಟ ಆಗ್ಬೋದು ಮನೇಲಿ ಅಂತ. ಅದರಲ್ಲೂ ನಾವು ಸ್ವಲ್ಪ ಜನ ಜಾಸ್ತಿನೇ ಇದ್ದೀವಲ್ವ, ಹಾಗಾಗಿ ನಮಗೆ ಸ್ವಲ್ಪ ಕೆಲಸ ಜಾಸ್ತಿ ಅನಿಸುತ್ತೆ ಇಬ್ಬರೇ ಇರಬೇಕಾದ್ರೆ, ನಮ್ಮ ಅತ್ತೆ ಇಲ್ಲದೆ ಇರುವಾಗ. ಅವರು ಸೋಮವಾರ ಬರ್ತಾರೆ ಊರಿಂದ, ಆವಾಗ ನಮಗೆ ಸ್ವಲ್ಪ ರಿಲೀಫ್ ಆಗುತ್ತೆ. ದೇವ್ರ ಮನೇನ ಈ ರೀತಿ ರೆಡಿ ಮಾಡಿದ್ದೀನಿ. ಸೊ ಪ್ಲೀಸ್ ಕಮೆಂಟ್ ಮೂಲಕ ಕಳಿಸಿ ನನಗೆ ಯಾವ ರೀತಿ ದೇವ್ರ ಮನೆ ರೆಡಿ ಮಾಡಿದ್ದೀನಿ, ಚೆನ್ನಾಗಿದೆಯಾ ಏನು ಅಂತ. ನನಗೆ ಎಷ್ಟೋ ಆಗಲಿ ಯಾರು ಕೂಡ ಕಮೆಂಟ್ ಮಾಡಿಲ್ಲ, ಇವಾಗ ತುಂಬ ಅಪ್ಲೋಡ್ ಮಾಡಿದ್ದೀನಿ. ಸೊ ಪ್ಲೀಸ್ ಕಮೆಂಟ್ ಮೂಲಕ ವ್ಲಾಗ್ಸ್ಗಳು ಹೇಗಿದೆ ಅಂತ ನನಗೆ ತಿಳಿಸ್ಕೊಡಿ. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಕೊಡಿ, ಕಮೆಂಟ್ ಮಾಡಿ ಅಂತ ನಿಮ್ಮ ಹತ್ರ ಕೇಳ್ಕೊತಾ ಇದ್ದೀನಿ. ಸೊ ಇದಿಷ್ಟು ನನ್ನ ಇವತ್ತಿನ ಲಾಗ್ ಆಗಿತ್ತು, ನಮ್ಮ ಮನೆಯಲ್ಲಿ ಯಾವ ಥರ ವಾರ ಮಾಡ್ತೀವಿ ಅಂತ ಹೇಳಿ. ಸೊ ನೀವು ಕೂಡ ಇದೇ ರೀತಿ ಮಾಡೋದಿದ್ರೆ ನನಗೆ ಕಮೆಂಟ್ ಮೂಲಕ ತಿಳಿಸ್ಕೊಡಿ ಅಂತ ಕೇಳ್ಕೊತೀನಿ. Thank you to all, thank you so much for watching.